ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನಮಸ್ಕಾರ. BKP news ಸಮಸ್ತ ವೀಕ್ಷಕರಿಗೂ ನಿಮ್ಮ ಮನುವಾರದ ಗುರುಜಿ ಕಡೆಯಿಂದ ಮಂಗಳವಾರದ ಶುಭೋದಯಗಳು. ಇವತ್ತಿನ ಪಂಚಾಂಗ ಬಂದು ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹಿಮಂತ ಋತು, ಪುಷ್ಯಮಾಸ, ಶುಕ್ಲ ಪಕ್ಷ, ಪಾಡ್ಯಮಿ ತಿಥಿ, ಪೂರ್ವಾಷಾಢ ನಕ್ಷತ್ರ, ಧ್ರುವನಾಮ ಯೋಗ, ಕಿಂಸುಕ್ ನಕ್ಷತ್ರ ಇದೆ. ಇವತ್ತು ರಾಹುಕಾಲ ಬಂದು ಮಧ್ಯಾಹ್ನ 3:18ರಿಂದ 4:43ವರೆಗೂ ಇರುತ್ತೆ. ಯಾರಿಗೆ ಮದುವೆ ಲೇಟ್ ಆಗ್ತಾ ಇದೆ, ಜಾತಕಗಳು ಹೊಂದಾಣಿಕೆ ಆಗ್ತಾ ಇಲ್ಲ, ಹೆಚ್ಚು ಹೆಚ್ಚು ಪ್ರಪೋಸಲ್ ಬರ್ತಾ ಇಲ್ಲ ಅಂತಕ್ಕಂಥವ್ರಿಗೆ, ನಮ್ಮ ವಿದ್ಯಾಭ್ಯಾಸಕ್ಕೆ ನಮ್ಮ ಉದ್ಯೋಗ ತಕ್ಕನಂತ ಹುಡುಗ ಸಿಗ್ತಾ ಇಲ್ಲ, ಹುಡುಗಿ ಸಿಗ್ತಾ ಇಲ್ಲ ಅಂತಕ್ಕಂಥವ್ರಿಗೆ, ಮದುವೆ ಆಗಿದೆ ನಮಗೆ ಹೊಂದಾಣಿಕೆ ಬರ್ತಾ ಇಲ್ಲ, ವಿರಸ ಆಗ್ತಾ ಇದೆ, ಪದೇ ಪದೇ ಮನಸ್ತಾಪ ಬರ್ತಾ ಇದೆ ಅಂತಕ್ಕಂಥವ್ರಿಗೆ ದಿನಾಂಕ 19/1/2025 ಭಾನುವಾರ ಸ್ವಯಂವರ ಪಾರ್ವತಿ ಪೂಜೆ ಮತ್ತು ಹೋಮವನ್ನ ಹಮ್ಮಿಕೊಳ್ಳಲಾಗಿದೆ. ಆಸಕ್ತರು ಸಂಪರ್ಕಿಸಬೇಕು. ಬನ್ನಿ, ಇವತ್ತಿನ ಜಾತಕ ಭಾಗದಲ್ಲಿ ಯಾರು ಜಾತಕ ಕಳಿಸಿದ್ರೆ ಅನ್ನೋ ವಿಚಾರನ ನೋಡೋಣ.
ಗುರುಗಳೇ ನಮಸ್ಕಾರ. ನನ್ನ ಹೆಸರು ಮಹಾಲಿಂಗಪ್ಪ ಅಂದ್ಬಿಟ್ಟು. ನನ್ನ ಮಗ ಅಭಿಲಾಷ್ ಡೇಟ್ ಆಫ್ ಬರ್ತು 9/12/2011 ಬೆಳಿಗ್ಗೆ 9:29 ಹುಟ್ಟಿದ್ದಾನೆ, ಶುಕ್ರವಾರ. ಅವನಿಗೆ ಓದಲ್ಲಿ ಇಂಟ್ರೆಸ್ಟ್ ಇಲ್ಲ ಗುರುಗಳೇ, ಯಾವಾಗಲೂ ಆಟ ಆಟ ಆಟ. ಮುಂದೆ ಅವನ ಭವಿಷ್ಯ ಹೆಂಗಿರುತ್ತೆ? ಓದು ಅಂದರೆ ಸಾಕು ತಲೆನೋವು. 7ನೇ ಕ್ಲಾಸ್ ಹೋಗಿ ಓದ್ತಾ ಇದ್ದಾನೆ, ಇನ್ನೂ ಕೈ ಹಿಡ್ಕೊಂಡು ಬರ್ಸಿಬೇಕಾ ಆ ಥರ ಪರಿಸ್ಥಿತಿಲಿದ್ದಾನೆ. ಅವನ ಎಜುಕೇಷನ್ ಹೆಂಗಿದೆ, ಮುಂದೆ ಅವನ ಭವಿಷ್ಯ ಹೆಂಗಿದೆ ತಿಳಿಸ್ಕೊಡಿ ಗುರುಜಿ.
ಮಾಲಿಂಗಪ್ಪ ಅವರೇ ನಮಸ್ತೆ. ನಿಮ್ಮ ಮಗಂದು ಡೇಟ್ ಆಫ್ ಬರ್ತ್ ಬಂದು 9/12/2011. ನಿಮ್ಮ ಮಗನ ಹೆಸರು ಅಭಿಲಾಷ್ ಅಂತ. ಬೆಳಿಗ್ಗೆ 9:29ಕ್ಕೆ ಹುಟ್ಟಿರ್ತಕ್ಕಂಥದ್ದು. ನಿಮ್ಮ ಮಗನ ಜನ್ಮ ನಕ್ಷತ್ರ ಬಂದು ಕೃತಿಕಾ ನಕ್ಷತ್ರ, ಮೂರನೇ ಪಾದ. ಜನ್ಮ ರಾಶಿ ಬಂದು ವೃಷಭ ರಾಶಿ, ಜನ್ಮ ಲಗ್ನ ಬಂದು ಮಕರ ಲಗ್ನ. ನಿಮ್ಮ ಮಗ ಹುಟ್ಟಿರ್ತಕ್ಕಂಥದ್ದು ವೃಷಭ ರಾಶಿಯಲ್ಲಿ, ನೀವು ಹೆಸರಿಟ್ಟಕ್ಕಂಥದ್ದು ಮೇಷ ರಾಶಿಗೆ ಬರುತ್ತೆ. ಅದಾದ್ಮೇಲೆ ಈಗ ನಿಮ್ಮ ಹುಡುಗನ್ಗೆ ಕುಜದಶೆ ಗುರುಭುಕ್ತಿ ನಡೀತಾ ಇದೆ. ನಿಮ್ಗೆ ದಶಾಧಿಪತಿ ಬಂದು 8ನೇ ಸ್ಥಾನದಲ್ಲಿ ಇದ್ದಾನೆ. 8ನೇ ಸ್ಥಾನ ಅಂತಂದ್ರೆ ಅದು ಒಳ್ಳೆ ಸ್ಥಾನ ಅಲ್ಲ, ಸರಿನಾ? ಅದಾದ್ಮೇಲೆ ಈಗ ಗುರು ದಶೆ ಪ್ರಾರಂಭ ಆಗಿರೋದ್ರಿಂದ, ಗುರು ವಕ್ರೆ ಆಗಿರೋದ್ರಿಂದ ಸ್ವಲ್ಪ ಹೇಳಿದ ಮಾತು ಕೇಳಲ್ಲ ಇವನು. ಮತ್ತೆ ಆಮೇಲೆ ವಿದ್ಯೆಕಾರಕ ಗುರು, ಬುದ್ಧಿಕಾರಕ ಬುಧ. ಬುಧ ವಕ್ರಿಯಾಗಿ ಅಸ್ತನಾಗಿದೆ ಜಾತಕದಲ್ಲಿ. ಮತ್ತೆ ಆಮೇಲೆ ಲಾಭ ಸ್ಥಾನದಲ್ಲಿರೋದ್ರಿಂದ ಇವನ್ಗೆ ವಿದ್ಯೆಯಿಂದ ಲಾಭ ಇದೆ, ನನ್ಗೆ ಇದರಿಂದ ಯಶಸ್ಸು ಕೀರ್ತಿ ಸಿಗುತ್ತೆ ಮುಂದೆ ಅಂತಕ್ಕಂಥ ವಿಷಯ ಗೊತ್ತಿಲ್ಲ. ಅದನ್ನ ನೀವು ಅವನ್ಗೆ ವಿವರಿಸ್ಬೇಕು. ಓದಿದ್ರೆ ಮುಂದಕ್ಕೆ ಎಲ್ಲ ಸಾಧ್ಯ ಅನ್ನೋ ವಿಚಾರನ ಅವನ್ಗೆ ತಿಳಿಸ್ಕೊಡಿ. ಮತ್ತೆ ಆಮೇಲೆ ಭಾಗ್ಯಾಧಿಪತಿ ಬಂದ್ಬಿಟ್ಟು ವಕ್ರೆ ಆಗಿರೋದ್ರಿಂದ, ಚತುರ್ಥಾಧಿಪತಿ ಬಂದು ಅಷ್ಟಮದಲ್ಲಿದ್ರಿಂದ ತಂದೆ ತಾಯಿಯರು ಸ್ವಲ್ಪ ಇವನ್ ಕಡೆ ಗಮನ ಹರಿಸ್ಬೇಕು. ಮತ್ತೆ ಆದ್ಮೇಲೆ ಇವನ್ಗೆ ವಾಯುತತ್ವ ಜಾತಕದಲ್ಲಿ ಕಡಿಮೆ ಇರೋದ್ರಿಂದ ಇವನ್ಗೆ ಸ್ವಂತ ಬುದ್ಧಿ ಇರಲ್ಲ. ಯಾರು ಹೆಂಗ್ ಮಾಡ್ತಾರೋ ಹಂಗ್ ಮಾಡ್ಬೇಕು ಅಂತ ಹೋಗ್ತಾನೆ, ಯಾರು ಏನ್ ಕೇಳ್ತಾರೋ ಅದ್ ಬೇಕು ಅಂತಂತಾನೆ. ಆ ರೀತಿ ಇರೋದ್ರಿಂದ ಸ್ವಲ್ಪ ಇವನ್ಗೆ ಬುದ್ಧಿ ಮಾತನ್ನು ಹೇಳಿದ್ರೆ ಇವನು ದಾರಿಗೆ ಬರ್ತಾನೆ. ಇವನ್ ಜಾತಕದಲ್ಲಿ ಇರ್ತಕ್ಕಂಥ ಪಂಚಮಾರಿಷ್ಟ ದೋಷ ನಿವಾರಣೆ ಮಾಡಿಸಿದ್ರೆ, ಒಂದು ಕುಜ ಶಾಂತಿ ಗುರು ಶಾಂತಿಯನ್ನು ಮಾಡಿಸಿದ್ರೆ ಎಲ್ಲ ಒಳ್ಳೇದಾಗುತ್ತೆ. ವಿದ್ಯಾಭ್ಯಾಸ ತುಂಬಾ ಚೆನ್ನಾಗಿದೆ, ಒಳ್ಳೇದಾಗ್ಲಿ. ನಮಸ್ಕಾರ. ಮೇಷರಾಶಿ. ಮೇಷರಾಶಿ ಇವತ್ತು ಚತುರ್ಥಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ವಾಹನ ಖರೀದಿ ಮಾಡ್ಲಿಕ್ಕೆ, ವಾಹನ ತರಲಿಕ್ಕೆ, ವಾಹನ ಬುಕಿಂಗ್ ಮಾಡ್ಲಿಕ್ಕೆ ಇವತ್ತು ಅತ್ಯಂತ ಶುಭ ದಿನ, ಲಾಭದ ದಿನ ಆಗಿದೆ. ಇವತ್ತು ತಂದೆಯಿಂದ ನೀವು ಮಾಡ್ತಕ್ಕಂಥ ಕೆಲಸಕ್ಕೆ ಹಣದ ಸಹಾಯ ಸಿಗುತ್ತೆ. ಮನೇಲಿ ಯಾರಿಗಾದ್ರೂ ಆರೋಗ್ಯ ಸಮಸ್ಯೆ ಇದೆ ಅಂತಂದ್ರೆ ಆರೋಗ್ಯದಲ್ಲಿ ಇವತ್ತು ಚೇತರಿಕೆ ಆಗುತ್ತೆ. ಇವತ್ತು ವ್ಯಾಪಾರಗಳಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ರೈತರಿಗೆ ಬೆಳೆದಂತ ಬೆಳೆಗೆ ಒಳ್ಳೆ ಲಾಭ ಸಿಗುತ್ತೆ. ಇವತ್ತು ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು 9, ಅಶುಭ ಸಂಖ್ಯೆ ಬಂದು 8. ವೃಷಭ ರಾಶಿ. ವೃಷಭ ರಾಶಿ ಇವತ್ತು ತೃತೀಯಾಧಿಪತಿ ಬಂದು ಅಷ್ಟಮ ಸ್ಥಾನದಲ್ಲಿ ಇರೋದ್ರಿಂದ ಗುರು ಹಿರಿಯರಲ್ಲಿ ಮನಸ್ತಾಪ ಆಗುತ್ತೆ. ನೀವೇನೇ ಕೇಳಿರ್ತೀರಾ, ಇಲ್ಲ ಅವ್ರು ಕೊಡ್ಸಲ್ಲ ಅಂತನೋ ಅವ್ರೇನಾದ್ರು ಬುದ್ಧಿ ಮಾತು ಹೇಳಿ ನಿಮ್ಗೆ ಯಾವ್ದು ಇಡಿಸ್ತಾರೆ, ಗುರು ಹಿರಿಯರಲ್ಲಿ ಮನಸ್ತಾಪ ಬರ್ತಕ್ಕಂಥದ್ದಾಗುತ್ತೆ. ಅಣ್ಣ ತಮ್ಮಂದ್ರಿಂದ ತೊಂದರೆ ಆಗುತ್ತೆ. ಆಸ್ತಿ ವಿಚಾರಕ್ಕೋ, ದುಡ್ಡಿನ ವಿಷಯಕ್ಕೋ, ಇಲ್ಲ ಬೇರೆ ಯಾವ್ದೋ ಮನ ವಿಷಯಕ್ಕೋ ಅಣ್ಣ ತಮ್ಮಂದ್ರಲ್ಲಿ ಮನಸ್ತಾಪ ಬರ್ತಕ್ಕಂಥದ್ದು, ನೀವು ದೂರ ಆಗ್ತಕ್ಕಂಥದ್ದು, ತೊಂದರೆ ಆಗ್ತಕ್ಕಂಥದ್ದು ಇವತ್ತು ಆಗುತ್ತೆ. ವ್ಯಾಪಾರದಲ್ಲಿ ಇವತ್ತು ಸ್ವಲ್ಪ ಹಿನ್ನಡೆ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಇವತ್ತು ರೋಗ ಭಯ ಕಾರಣದಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ವಾಹನ ವ್ಯಾಪಾರ ಮಾಡ್ಲಿಕ್ಕೆ, ಒಡವೆ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ, ಹೂ ಹಣ್ಣು ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಹಿನ್ನಡೆ ಆಗುತ್ತೆ. ಶುಭ ಸಂಖ್ಯೆ ಬಂದು 2, ಅಶುಭ ಸಂಖ್ಯೆ ಬಂದು 4. ಮಿಥುನ ರಾಶಿ. ಮಿಥುನ ರಾಶಿ ಇವತ್ತು ದ್ವಿತೀಯಾಧಿಪತಿ ಬಂದು ಸಪ್ತಮ ಸ್ಥಾನದಲ್ಲಿ ಇರೋದ್ರಿಂದ ನಿಮ್ಗೆ ಯಾರಾದ್ರೂ ಹಣ ಬರ್ಬೇಕು ಅಂತಂದ್ರೆ, ಹಣ ಯಾರನ್ನಾದ್ರೂ ಕೇಳಿದ್ರೆ, ಇಲ್ಲ ನೀವು ಯಾರಿಗಾದ್ರೂ ಕೊಟ್ಟು ಸಿಗಾಕೊಂಡಿದ್ರೆ ಬರ್ಬೇಕಾದಂತ ಹಣ ಇವತ್ತು ಬರುತ್ತೆ. ಸ್ನೇಹಿತರಿಂದ ಇವತ್ತು ನಿಮ್ಗೆ ಎಲ್ಲಾ ಕೆಲಸ ಕಾರ್ಯದಲ್ಲಿ ಸಹಕಾರ ಸಿಗುತ್ತೆ. ನೀವೇನೇ ಮಾಡಿದ್ರು ಸ್ನೇಹಿತರು ನಿಮ್ಗೆ ಇವತ್ತು ಹೆಲ್ಪ್ ಮಾಡ್ತಾರೆ. ಇವತ್ತು ಸಾಲ ಬಾಧೆ ನಿವಾರಣೆ ಆಗ್ತಕ್ಕಂಥದ್ದಾಗುತ್ತೆ. ವ್ಯಾಪಾರದಲ್ಲಿ ಸಾಧಾರಣ ಲಾಭ ಆಗುತ್ತೆ. ವಿವಾಹ ನಿಶ್ಚಯ ಆಗ್ತಕ್ಕಂಥದ್ದು ಇವತ್ತು ಆಗುತ್ತೆ. ಇವತ್ತು ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು 5, ಅಶುಭ ಸಂಖ್ಯೆ ಬಂದು 7. ಕಟಕ ರಾಶಿ. ಕಟಕ ರಾಶಿ ಇವತ್ತು ಲಗ್ನಾಧಿಪತಿ ಬಂದು 6ನೇ ಸ್ಥಾನದಲ್ಲಿ ಇರೋದ್ರಿಂದ ಯಾರೆಲ್ಲ ಕಟಕ ರಾಶಿ ಇದ್ದೀರಾ ಅವರು ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು. ಹುಷಾರು ತಪ್ಪತಕ್ಕಂತ ತೊಂದರೆ ಆಗುತ್ತೆ. ಪ್ರೀತಿ ಪ್ರೇಮ ವಿಚಾರದಲ್ಲಿ ಜಗಳ ಆಗ್ತಕ್ಕಂಥದ್ದು, ಹಿನ್ನಡೆ ಆಗ್ತಕ್ಕಂಥದ್ದು ಆಗುತ್ತೆ. ಹೆಣ್ಮಕ್ಳಿಗಾಗಿ, ಸ್ತ್ರೀಯರಿಗಾಗಿ ಇವತ್ತು ಖರ್ಚು ಮಾಡ್ತಕ್ಕಂಥದ್ದು, ಅದಕ್ಕೆ ಖರ್ಚಾಗ್ತಕ್ಕಂಥದ್ದು ಆಗುತ್ತೆ. ಇವತ್ತು ಯಾರೆಲ್ಲ ಡ್ರೈವಿಂಗ್ ಕೆಲಸ ಮಾಡ್ತೀರಾ ಅಂತವ್ರು ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ಬರ್ಬೇಕಾದಂತ ಹಣ ಬರೋದಿಲ್ಲ, ಅದ್ರ ಜೊತೆ ಸಾಲಗಾರರ ಕಾಟ ನಿಮ್ಮನ್ನ ಬಾಧಿಸುತ್ತೆ. ಶುಭ ಸಂಖ್ಯೆ ಬಂದು 2, ಅಶುಭ ಸಂಖ್ಯೆ ಬಂದು 8.
ಸಿಂಹರಾಶಿ. ಸಿಂಹರಾಶಿ ಇವತ್ತು ವ್ಯಯಾಧಿಪತಿ ಬಂದು ಪಂಚಮ ಸ್ಥಾನದಲ್ಲಿ ಇರೋದ್ರಿಂದ ಮಕ್ಕಳಿಗೆ ವಿದೇಶಿ ಯೋಗ ಇದೆ. ಮಕ್ಕಳೇನಾದ್ರು ವಿದೇಶದಲ್ಲಿ ಓದ್ಬೇಕು ಅಂತಂದ್ರೆ, ವಿದೇಶಕ್ಕೆ ಕೆಲ್ಸಕ್ಕೆ ಹೋಗ್ಬೇಕು ಅಂತಂದ್ರೆ ಅವಕಾಶ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಸೋದರ ಮಾವನ ಜೊತೆ ಇವತ್ತು ಮನಸ್ತಾಪ ಆಗ್ತಕ್ಕಂಥದ್ದಾಗುತ್ತೆ. ಇವತ್ತು ವಾಹನದಿಂದ ಸ್ವಲ್ಪ ಖರ್ಚಾಗ್ತಕ್ಕಂಥದ್ದಾಗುತ್ತೆ. ಮಕ್ಕಳ ಆರೋಗ್ಯದಲ್ಲಿ ಸ್ವಲ್ಪ ಇವತ್ತು ಏರುಪೇರಾಗುತ್ತೆ. ಇವತ್ತು ಬರ್ಬೇಕಾದಂತ ಹಣ ಬರೋದಿಲ್ಲ. ಇವತ್ತು ಹತ್ತಿರ ಪ್ರಯಾಣ ಯೋಗ ಇದೆ. ಇವತ್ತು ದಂಪತಿಗಳಿಗೆ ಹಣದ ವಿಷಯಕ್ಕೆ ಸ್ವಲ್ಪ ಮನಸ್ತಾಪ ಬರುತ್ತೆ. ಇವತ್ತು ಸ್ತ್ರೀಯರಿಂದ ಹಣದ ಸಹಾಯ ಸಿಗುತ್ತೆ. ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಮೋಸ ಆಗುವಂತ ಸಂಭವ ಇದೆ. ಶುಭ ಸಂಖ್ಯೆ ಬಂದು 1, ಅಶುಭ ಸಂಖ್ಯೆ ಬಂದು 4. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಇವತ್ತು ಲಾಭಾಧಿಪತಿ ಬಂದು ಚತುರ್ಥ ಸ್ಥಾನದಲ್ಲಿ ಇರೋದ್ರಿಂದ ತಾಯಿ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ಇವತ್ತು ಹೊಸ ವಾಹನ ಖರೀದಿಯಿಂದ ನಿಮ್ಗೆ ಲಾಭ ಆಗುತ್ತೆ. ಆಸ್ತಿ ವಿಚಾರದಲ್ಲಿ ನಿಮ್ಗೆ ಲಾಭ ಆಗ್ತಕ್ಕಂಥದ್ದಾಗುತ್ತೆ. ಸಾಕು ಪ್ರಾಣಿ ತರಲಿಕ್ಕೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಇವತ್ತು ಸ್ತ್ರೀಯರಿಂದ ನಿಮಗೆ ಮಾನಹಾನಿ ಆಗ್ತಕ್ಕಂಥ ಸಂಭವ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ದೂರದ ಸಂಬಂಧಿಗಳನ್ನ ಭೇಟಿ ಆಗ್ತಕ್ಕಂಥ ಶುಭ ದಿನ ಇವತ್ತಾಗುತ್ತೆ. ಇವತ್ತು ಕಳ್ಳತನದ ಭಯ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಶುಭ ಸಂಖ್ಯೆ ಬಂದು 5, ಅಶುಭ ಸಂಖ್ಯೆ ಬಂದು 2. ತುಲಾರಾಶಿ. ತುಲಾರಾಶಿ ಇವತ್ತು ದಶಮಾಧಿಪತಿ ಬಂದು ತೃತೀಯ ಸ್ಥಾನದಲ್ಲಿ ಇರೋದ್ರಿಂದ ನಿಮ್ ತಂಗಿಗೆ ಇಲ್ಲ ತಮ್ಮನ್ಗೆ ಕೆಲಸ ಸಿಕ್ಕಿಲ್ಲ, ಕೆಲ್ಸಕ್ಕೋಸ್ಕರ ಹುಡುಕ್ತಾ ಇದ್ದಾರೆ ಅಂತಂದ್ರೆ ಅವ್ರಿಗೆ ಕೆಲಸ ಸಿಗ್ತಕ್ಕಂಥ, ನಿಮ್ಗೆ ಅವರಿಂದ ಸಂತೋಷ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಇವತ್ತು ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಇವತ್ತು ವಾಹನ ಕಳ್ಳತನ ಭಯ ಇದೆ. ವಿದ್ಯಾರ್ಥಿಗಳು ಸ್ವಲ್ಪ ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ ಆಗುತ್ತೆ. ಇವತ್ತು ಹೊಟ್ಟೆ ಸಂಬಂಧಿ ಕಾಯಿಲೆಗಳು ನಿಮ್ಮನ್ನ ಕಾಡಬಹುದು, ಎಚ್ಚರಿಕೆಯನ್ನು ವಹಿಸಿ. ಇವತ್ತು ವ್ಯಾಪಾರಸ್ಥರಿಗೆ ವ್ಯಾಪಾರದಲ್ಲಿ ಲಾಭ ಸಿಗ್ತಕ್ಕಂಥ ದಿನ ಆಗಿದೆ. ಇವತ್ತು ಸರ್ಕಾರಿ ಕೆಲಸದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಶುಭ ಸಂಖ್ಯೆ ಬಂದು 6, ಅಶುಭ ಸಂಖ್ಯೆ ಬಂದು 1. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಇವತ್ತು ಭಾಗ್ಯಾಧಿಪತಿ ಬಂದು ದ್ವಿತೀಯ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಯಾರ ಜೊತೆ ಆದ್ರೂ ವ್ಯವಹರಿಸ್ಬೇಕಾದ್ರೆ ಹಣದ ವಿಷಯಕ್ಕೋ ಆಸ್ತಿ ವಿಷಯಕ್ಕೋ ಸ್ವಲ್ಪ ಎಚ್ಚರಿಕೆಯಿಂದ ಮಾತಾಡಬೇಕು. ತಂದೆ ಆರೋಗ್ಯದಲ್ಲಿ ಸ್ವಲ್ಪ ಚೇತರಿಕೆ ಆಗುತ್ತೆ. ಇವತ್ತು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಇವತ್ತು ಹಾಸಿಗೆ ವ್ಯಾಪಾರಗಳಿಗೆ, ಬಟ್ಟೆ ವ್ಯಾಪಾರಗಳಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ವಿದ್ಯುತ್ ಸಂಬಂಧಿ ಕೆಲಸ ಮಾಡ್ತಕ್ಕಂಥವ್ರಿಗೆ, ವಿದ್ಯುತ್ ಉಪಕರಣ ಮಾಡ್ತಕ್ಕಂಥವ್ರಿಗೆ ಇವತ್ತು ಲಾಭದ ದಿನ ಆಗಿದೆ. ಶುಭ ಸಂಖ್ಯೆ ಬಂದು 9, ಅಶುಭ ಸಂಖ್ಯೆ ಬಂದು 8. ಧನುಸ್ಸು ರಾಶಿ. ಧನುಸ್ಸು ರಾಶಿ ಇವತ್ತು ಅಷ್ಟಮಾಧಿಪತಿ ಬಂದು ಲಗ್ನದಲ್ಲಿ ಇರೋದ್ರಿಂದ ಬ್ಯಾಂಕಿನ ಕೆಲಸಗಳು, ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದಾಗುತ್ತೆ. ಅಪಘಾತ ಭಯ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ವಾಹನ ಮಾರಾಟದಿಂದ ನಿಮಗೆ ಲಾಸ್ ಆಗ್ತಕ್ಕಂಥದ್ದಾಗುತ್ತೆ. ಇವತ್ತು ಸಾಕು ಪ್ರಾಣಿಗಳಿಗೆ ರೋಗ ಬರ್ತಕ್ಕಂಥ ಸಂಭವ ಇದೆ. ಇವತ್ತು ಸ್ತ್ರೀಯರಿಂದ ಸ್ವಲ್ಪ ಹೆಚ್ಚು ಹಣ ಖರ್ಚಾಗ್ತಕ್ಕಂಥದ್ದಾಗುತ್ತೆ. ಇವತ್ತು ವಿದ್ಯಾರ್ಥಿಗಳಿಗೆ ಶುಭ ದಿನ. ವ್ಯಾಪಾರಸ್ಥರಿಗೆ ವ್ಯಾಪಾರದಲ್ಲಿ ಇವತ್ತು ಲಾಭ ಬರ್ತಕ್ಕಂಥದ್ದಾಗುತ್ತೆ. ಇವತ್ತು ಕೃಷಿ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ, ರೈತರಿಗೆ ಬೆಳೆದಂತ ಬೆಳೆಗೆ ಹೆಚ್ಚು ಲಾಭ ಸಿಗುತ್ತೆ. ಶುಭ ಸಂಖ್ಯೆ ಬಂದು 3, ಅಶುಭ ಸಂಖ್ಯೆ ಬಂದು 8.
ಮಕರ ರಾಶಿ. ಮಕರ ರಾಶಿ ಇವತ್ತು ಸಪ್ತಮಾಧಿಪತಿ ಬಂದು ವ್ಯಯಸ್ಥಾನದಲ್ಲಿ ಇರೋದ್ರಿಂದ ದಂಪತಿಗಳಿಗೆ ಮನೆಯಲ್ಲಿ ಮೂರನೇ ವ್ಯಕ್ತಿ ಕಡೆಯಿಂದನೋ ಇಲ್ಲ ಮನೆಯಲ್ಲಿ ಬೇರೆ ವಿಷಯಕ್ಕನೋ ಜಗಳ ಆಗ್ತಕ್ಕಂಥದ್ದು, ಮನಸ್ತಾಪ ಆಗ್ತಕ್ಕಂಥದ್ದು ಇವತ್ತು ಆಗುತ್ತೆ. ಯಾರೆಲ್ಲ ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ತೀರಾ ಅಂತವ್ರಿಗೆ ಇವತ್ತು ಪಾರ್ಟ್ನರ್ ಇಂದ ಸ್ವಲ್ಪ ಹಣದ ವಿಷಯದಲ್ಲಿ ಮನಸ್ತಾಪ ಆಗ್ತಕ್ಕಂಥದ್ದು ಆಗುತ್ತೆ. ಇವತ್ತು ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭ ದಿನ ಆಗಿದೆ. ಆಸ್ತಿ ವಿಚಾರದಲ್ಲಿ ನಿಮಗೆ ಬರ್ಬೇಕಾದಂತ ಹಣದಲ್ಲಿ ಮೋಸ ಆಗುತ್ತೆ. ಸಂಬಂಧಿಕರಿಂದ ಹಣದ ವಿಷಯದಲ್ಲಿ ಸ್ವಲ್ಪ ಮೋಸ ಆಗುತ್ತೆ. ಇವತ್ತು ವಾಹನ ಅಪಘಾತ ಭಯ ಇರುತ್ತೆ ಮತ್ತೆ ವಾಹನ ರಿಪೇರಿಗಾಗಿ ಅಧಿಕ ಖರ್ಚು ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ಬೀದಿ ಬದಿ ವ್ಯಾಪಾರಿಗಳಿಗೆ ಲಾಸ್ ಆಗ್ತಕ್ಕಂಥ ಸಂಭವ ಇದೆ. ಶುಭ ಸಂಖ್ಯೆ ಬಂದು 8, ಅಶುಭ ಸಂಖ್ಯೆ ಬಂದು 1. ಕುಂಭರಾಶಿ. ಕುಂಭರಾಶಿ ಇವತ್ತು ಷಷ್ಠಮಾಧಿಪತಿ ಬಂದು ಲಾಭ ಸ್ಥಾನದಲ್ಲಿ ಇರೋದ್ರಿಂದ ನಿಮ್ಮ ಮನೇಲಿ ಏನಾದ್ರು ಮದುವೆ ಸೆಟ್ ಆಗಿದೆ, ಇಲ್ಲ ಶುಭ ಕಾರ್ಯ ಸೆಟ್ ಆಗಿದೆ, ಅದಕ್ಕೆ ಹಣದ ಸಮಸ್ಯೆ ಆಗ್ತಾ ಇದೆ, ಯಾರನ್ನಾದ್ರೂ ಕೇಳ್ತಾ ಇದೀವಿ ಹಣ ಸೆಟ್ ಆಗ್ತಾ ಇಲ್ಲ ಅಂತಂದ್ರೆ ನಿಮ್ಗೆ ಹಣ ಸಿಗ್ತಕ್ಕಂತ ಇವತ್ತು ಶುಭ ದಿನ ಆಗಿದೆ. ಮನೇಲಿ ಯಾರಿಗಾದ್ರೂ ಆರೋಗ್ಯ ಸಮಸ್ಯೆ ಆಗಿದೆ ಅಂತಂದ್ರೆ ಆರೋಗ್ಯದಲ್ಲಿ ಚೇತರಿಕೆ ಆಗ್ತಕ್ಕಂತ ದಿನ ಆಗಿದೆ. ಇವತ್ತು ವಾಹನ, ಹಣ, ಒಡವೆ ಏನಾದ್ರು ಕಳ್ಳತನ ಆಗಿದ್ರೆ ಇಲ್ಲ ಇಟ್ಟಿರಾದ್ರೂ ಮರ್ತಿದ್ರೆ ಅದು ಸಿಗ್ತಕ್ಕಂತ ಶುಭ ದಿನ ಆಗಿದೆ. ಇವತ್ತು ಸ್ತ್ರೀಯರಿಂದ ಹಣದ ಸಹಾಯ ಸಿಗುತ್ತೆ. ಅತ್ತೆ ಸೊಸೆಯರಿಗೆ ಇವತ್ತು ಸ್ವಲ್ಪ ಮನಸ್ತಾಪ ಬರ್ತಕ್ಕಂತ ದಿನ ಆಗಿದೆ. ಇವತ್ತು ಕಳ್ಳರ ಕಾಟ ಮತ್ತೆ ಗುಪ್ತ ಶತ್ರುಗಳಿಂದ ತೊಂದರೆ ಆಗ್ತಕ್ಕಂತ ದಿನ ಇದೆ. ಕೆಲಸ ಕಾರ್ಯದ ಸ್ವಲ್ಪ ಸುತ್ತಾಟ ಆಗುತ್ತೆ. ಕಬ್ಬಿಣ ವ್ಯಾಪಾರಗಳಿಗೆ, ಸಿಮೆಂಟ್ ವ್ಯಾಪಾರಗಳಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಶುಭ ಸಂಖ್ಯೆ ಬಂದು 8, ಅಶುಭ ಸಂಖ್ಯೆ ಬಂದು 4. ಮೀನರಾಶಿ. ಮೀನರಾಶಿ ಇವತ್ತು ಪಂಚಮಾಧಿಪತಿ ಬಂದು ದಶಮ ಸ್ಥಾನದಲ್ಲಿ ಇರೋದ್ರಿಂದ ಪ್ರೀತಿ ಪ್ರೇಮ ವಿಚಾರದಲ್ಲಿ ನಿಮ್ಗೆ ಲಾಭ ಆಗ್ತಕ್ಕಂಥದ್ದಾಗುತ್ತೆ. ಇಲ್ಲ ಹುಡುಗಿ ಇಲ್ಲ ಹುಡುಗ ಒಪ್ಕೋಬೋದು, ಇಲ್ಲ ನಿಮ್ಮಿಬ್ರು ವಿಷಯನ ಮನೇಲಿ ಒಪ್ಕೊಂಡು ಎಲ್ಲಾನು ಒಂದೇ, ಎಲ್ಲರೂ ಒಳ್ಳೇದಾಗ್ತಕ್ಕಂಥ ಶುಭ ದಿನ ಆಗಿದೆ. ಇವತ್ತು ವ್ಯಾಪಾರದಲ್ಲಿ ಲಾಭ ಆಗುತ್ತೆ. ಇವತ್ತು ಸ್ನೇಹಿತರಿಂದ ವಾಹನದ ವಿಷಯಕ್ಕೆ ಸ್ವಲ್ಪ ಜಗಳ ಆಗ್ತಕ್ಕಂಥದ್ದಾಗುತ್ತೆ. ಇವತ್ತು ದಾಯಾದಿಗಳ ಕಡೆಯಿಂದ ಆಸ್ತಿ ವಿಷಯದಲ್ಲಿ ಸ್ವಲ್ಪ ತೊಂದರೆ ಆಗ್ತಕ್ಕಂಥದ್ದಾಗುತ್ತೆ. ಬ್ಯಾಂಕಿಂಗ್ ಕೆಲಸದಲ್ಲಿ ಇವತ್ತು ಮುನ್ನಡೆ ಆಗುತ್ತೆ. ರೈತರಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ವಿದ್ಯಾರ್ಥಿಗಳಿಗೆ ಇವತ್ತು ಹೋಮ್ವರ್ಕ್ ಭಯ ಕಾಡುತ್ತೆ. ಶುಭ ಸಂಖ್ಯೆ ಬಂದು 3, ಅಶುಭ ಸಂಖ್ಯೆ ಬಂದು 2. ಇದಾಗಿತ್ತು ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲ. ನಮಸ್ಕಾರ.